National public ನ್ಯೂಸ್ಗೆ ಸ್ವಾಗತ. ದಾಂಡೇಲಿಯಲ್ಲಿ ರಕ್ತದಾನ ಶಿಬಿರ ಯಶಸ್ವಿ.
ಸಮೂಹ ಸಂಸ್ಥೆಯ ಈ ಆವರಣದಲ್ಲಿರುವಂತಹ ನಮ್ಮ ಸಿಲ್ವರ್ ಜುಬ್ಲಿ ಮೆಮೋರಿಯಲ್ ಹಾಲ್ನಲ್ಲಿ ಪ್ರೇಮಬಿಂದು ರಕ್ತನಿಧಿ ಕೇಂದ್ರ ಹುಬ್ಬಳ್ಳಿಯವರು ಮತ್ತು ನಮ್ಮ ಸ್ಥಳೀಯ ಇನ್ನರ್ವೀಲ್ ಕ್ಲಬ್ಬದ ಎಲ್ಲ ಹಿರಿಯ ಸಹೋದರಿಯರು ಹಾಗೂ ಶ್ರೀಗಂಧ ಟ್ರಸ್ಟ್ ದಾಂಡೇಲಿ ಜೊತೆಯಲ್ಲಿ ಬಹಳ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಕ್ಯಾಂಪಸ್ಸಿನ ಹಿರಿಯ ವಿದ್ಯಾರ್ಥಿಗಳು ಇರುವಂತಹ ಮಹಾವಿದ್ಯಾಲಯ ನಮ್ಮ ಬಿ.ಎಡ್ ಮಹಾವಿದ್ಯಾಲಯ. ಇವರ ಎಲ್ಲರ ಮುಖ್ಯಸ್ಥರು ನಮ್ಮಲ್ಲಿ ಬಂದು ಶಿಕ್ಷಕರ ದಿನಾಚರಣೆ ದಿವಸ ನಾವು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೇವೆ ಅಂತ ಹೇಳಿದಾಗ, ಅದಕ್ಕಾಗಿ ಈ ಸ್ಥಳವನ್ನು ಒದಗಿಸಿಕೊಡೋದಕ್ಕೆ ನಮಗೆ ಆ ಕ್ಷಣದಲ್ಲಿ ತುಂಬ ಹೆಮ್ಮೆ ಅನಿಸ್ತು. ಯಾಕೆ ಅಂತಂದರೆ, ರಕ್ತದಾನ ಇವತ್ತಿನ ಸಮಾಜ ಕಲ್ಯಾಣದ ಮತ್ತು ಜೀವವನ್ನು ಉಳಿಸುವಂತಹ ದಾನಗಳಲ್ಲಿ ಮಹಾದಾನ ಮತ್ತು ಶ್ರೇಷ್ಠವಾದಂತಹ ದಾನ. ನಮಗೆಲ್ಲ ಗೊತ್ತಿರುವಂಥ, ನಾವು ಕೊಡುವಂತಹ ಸ್ವಲ್ಪ ಪ್ರಮಾಣದ ರಕ್ತದಿಂದ ಒಂದು ಜೀವವೇ ಉಳಿಯುತ್ತದೆ. ಆ ಜೀವದಿಂದ ಒಂದು ಮನೆತನ ಮತ್ತು ಮನೆ ಉಳಿತದೆ, ಒಂದು ಕುಟುಂಬ ಉಳಿತದೆ. ಅದಕ್ಕೆ ನಾವು ಪ್ರೇರಕರಾಗಿ ಈ ಸಮಾಜದಲ್ಲಿ ರಕ್ತದಾನವನ್ನು ಮಾಡಿದವರು ನಾವು ಹೊರಗಡೆ ಹೋಗಿ ನಾಲ್ಕು ಜನರಿಗೆ ಮೋಟಿವೇಟ್ ಮಾಡಿದರೆ, especially I am addressing to our youths, by giving the blood, nothing will happen, ಏನೂ ಆಗೋದಿಲ್ಲ ನಮಗೆ ಅನ್ನುವುದನ್ನು ಬೇರೆ ಯೂತ್ಸ್ಗಳಲ್ಲಿ ಹೋಗಿ ನೀವು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿ, ಅದರಿಂದ ಹೆಚ್ಚು ಮೋಟಿವೇಟ್ ಆಗ್ತಾರೆ. ಮೋಟಿವೇಟ್ ಆಗಿ ಅವರು ರಕ್ತದಾನವನ್ನು ಮಾಡೋದ್ರಿಂದ ಈ ರಕ್ತದ ಕೊರತೆ ಇದರಿಂದ ಬಳಲುವಂತಹ ರೋಗಿಗಳಿಗೆ ಸಹಾಯ ಆಗ್ತದೆ. ಅದರ ಹಿಂದೆ ಒಂದು ನಾವು ಕಲ್ಪಿಸ್ಕೊಳ್ಬೇಕು, ನೆನಪಿಸ್ಕೋಬೇಕು. ಏನು ಅಂದರೆ, ರೋಗಿಗೆ ಅನಿವಾರ್ಯವಾಗಿ ರಕ್ತ ಬೇಕಾದಾಗ ಅವರ ಕುಟುಂಬದವರು ಪರದಾಡುವಂತಹ ಪರಿಸ್ಥಿತಿ ಇರ್ತದಲ್ಲ, ಆ ಸಂಕಟವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ನಾವು ವರ್ಷದಲ್ಲಿ ಎರಡು ಅಥವಾ ಮೂರು ಬಾರಿ ರಕ್ತದಾನವನ್ನು ಮಾಡಿದರೆ, 3-4 ತಿಂಗಳ ಗ್ಯಾಪನ್ನು ಇಟ್ಕೊಂಡು, ನಮ್ಮ ಆರೋಗ್ಯವೂ ಚೆನ್ನಾಗಿರ್ತದೆ, ಹೊಸ ರಕ್ತ ನಮ್ಮಲ್ಲಿ ಹುಟ್ಟುತ್ತದೆ, ಸಮಾಜಕ್ಕೂ ಒಳ್ಳೆಯದಾಗ್ತದೆ. ಇಡೀ ಸಮಾಜ ಆರೋಗ್ಯವಂತವಾಗಿ ಇರಲಿಕ್ಕೆ ನಮ್ಮ ಕೈಲಾದ ಮಟ್ಟಿನ ಅಲ್ಪ ಸಹಾಯವನ್ನು ನಾವು ಮಾಡ್ದಂಗಾಗ್ತದೆ ಅನ್ನುವ ಸದುದ್ದೇಶದಿಂದ ನಾವು ನಮ್ಮ ಬಿ.ಎಡ್ ಕಾಲೇಜಿನ ಪ್ರಾಚಾರ್ಯರಾದಂಥ ಸೂರ್ಯವಂಶಿ ಮೇಡಮ್, ಡಾಕ್ಟರ್ ಸಹನಾ ಸೂರ್ಯವಂಶಿ ಮೇಡಮ್ ಅವರ ಜೊತೆಯಲ್ಲಿ ಅದೇ ಕ್ಷಣದಲ್ಲೇ ನಾವು ನಿರ್ಧಾರ ಮಾಡಿ, ಸುನೀಲ್ ಶೆಟ್ಟಿ ಅವರು ಅವರೆಲ್ಲ ಆಗಮಿಸಿದ್ರು. ಹೀಗಾಗಿ ಯೂತ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ, ನಮ್ಮ ಸ್ಥಳ ಅವಕಾಶವನ್ನು ಮಾಡಿಕೊಡ್ತೇವೆ ಅಂತ ಹೇಳಿ ತುಂಬ ಹೃದಯದಿಂದ ನಾವು ಒಪ್ಕೊಂಡಿದ್ವಿ. ಆ ರೀತಿ ಇವತ್ತು ಅವರೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ನೀವು ರಕ್ತದಾನವನ್ನು ಮಾಡಿ ಹೊರಗಡೆ ಹೋಗಿ ನಾಲ್ಕು ಜನರಿಗೆ ಹೇಳಿ, ಸಂಜೆವರೆಗೆ ಇರ್ತದೆ.
ಮತ್ತೆ ಯಾರಾದರೂ ಮೋಟಿವೇಟ್ ಆಗಿ ಬಂದು ರಕ್ತದಾನವನ್ನು ಮಾಡೋದ್ರಿಂದ ಈ ಶಿಬಿರಕ್ಕೆ ಒಂದು ಸಾರ್ಥಕತೆ ಬರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಸಂಘಟಕರಿಗೆ, ಸಂಘಟಕರ ಪರವಾಗಿ ಎಲ್ಲ ರಕ್ತದಾನಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲ ಬಂದು ಈ ಆಯೋಜನೆ ಮಾಡಿದ್ದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ಅತ್ಯಂತ ತುಂಬ ಹೃದಯದ ಧನ್ಯವಾದವನ್ನು ಎಲ್ಲ ಸಂಘಟನೆಗಳಿಗೆ, ಅವರ ಮುಖ್ಯಸ್ಥರಿಗೆ, ವಿಶೇಷವಾಗಿ ನಮ್ಮ ಬಿ.ಎಡ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಮುಖದಲ್ಲಿ ನಗು ಇರಬೇಕು ಅಧ್ಯಕ್ಷರವರು.
ಫೋನ್ ಮಾಡಿ ಸಪ್ರೇಟ್ ಅಂತ.
ಯಾವುದೇ.